ಸ್ವಾಗತ. ನಾನು Satish Hosahalli. J D S ಯಾವಾಗ ಮೂವತ್ತ್ನಾಲ್ಕು ಸೀಟಿಂದ ಹತ್ತೊಂಬತ್ತು ಸೀಟ್ಗೆ ಇಳಿತಾ ಬಂತು, ಆಗ ಕುಮಾರಸ್ವಾಮಿ ಅವರು ಯಾವಾಗ ಹತ್ತೊಂಬತ್ತು ಸೀಟ್ ಇಳಿತು ಅಥವಾ ಹತ್ತೊಂಬತ್ತು ಸೀಟ್ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ, ಕುಮಾರಸ್ವಾಮಿ ಅವರಿಗೆ ಟೆನ್ಷನ್ ಸ್ಟಾರ್ಟ್ ಆಯಿತು. ಕರ್ನಾಟಕದಲ್ಲಿ ಜೆ ಡಿ ಎಸ್ ಅಸ್ತಿತ್ವದಲ್ಲಿ ಉಳಿಬೇಕು ಅಂತಂದ್ರೆ ನಾನು ಅನಿವಾರ್ಯವಾಗಿ ಬಿಜೆಪಿ ಜೊತೆ ಹೋಗಲೇಬೇಕು, ಸಿದ್ದರಾಮಯ್ಯ ಸರ್ಕಾರವನ್ನ ಮಟ್ಟ ಹಾಕಬೇಕು ಅಂದ್ರೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂದ್ರೆ, ಡಿ ಕೆ ಶಿವಕುಮಾರ್ ಕೈಗೆ ಅಧಿಕಾರ ಅಂದ್ರೆ ಏನು, ಒಕ್ಕಲಿಗ ನಾಯಕತ್ವ ಹೋಗ್ಬಾರ್ದು ಅಂದ್ರೆ ನಾನು ಬಿಜೆಪಿ ಜೊತೆ ಹೋಗ್ಲೇಬೇಕಾದಂತ ಅನಿವಾರ್ಯತೆ ಇದೆ ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಟು, ನನ್ನ ಪಕ್ಷ ಉಳಿಬೇಕಾದ್ರೆ ನನ್ನ ಜೆ ಡಿ ಎಸ್ ಶಾಸಕರನ್ನ ಹಿಡಿದಿಟ್ಕೋಬೇಕು ಅಂದ್ರೆ ನನ್ನ ಕೈಲಿ ಅಧಿಕಾರ ಬೇಕು, ಆ ಕಾರಣಕ್ಕೋಸ್ಕರ ನಾನು ಬಿಜೆಪಿ ಸೇರೋದು ಅನಿವಾರ್ಯ, ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಳ್ತಕ್ಕಂಥದ್ದು ಅನಿವಾರ್ಯ ಅನ್ನೋ ಯೋಚನೆಯನ್ನ ಮಾಡಿ ಕುಮಾರಸ್ವಾಮಿ ಅವರು ನೇರವಾಗಿ ಮೋದಿಯವ್ರ ಜೊತೆ ಮಾತುಕತೆಯನ್ನು ನಡೆಸಿ ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡ್ಕೊಂಡ್ರು. ನಿಜವಾಗ್ಲೂ ಆ ಒಂದು ಮೈತ್ರಿ ಆದಾಗ ಇಡೀ ಕರ್ನಾಟಕದ ರಾಜಕಾರಣದಲ್ಲಿ ಕುಮಾರಸ್ವಾಮಿ ಅವರನ್ನ ಹೊಗಳದೇ ಇದ್ದವರಿಲ್ಲ, ಕುಮಾರಸ್ವಾಮಿ ತಂತ್ರವನ್ನ ತಂತ್ರಕ್ಕೆ ಮಾರೋಗದೆ ಇದ್ದಂಥ ಜೆ ಡಿ ಎಸ್ ಕಾರ್ಯಕರ್ತ ಇಲ್ಲ. ಆದ್ರೆ ಯಾವಾಗ ಎಂ ಪಿ ಚುನಾವಣೆ ಮುಗೀತು, ಮಂತ್ರಿ ಆದ್ರು, ಆಗೆಂತವ್ರು ಕೇಂದ್ರ ಮಂತ್ರಿ ಆದ್ಮೇಲಂತೂ ಕುಮಾರಸ್ವಾಮಿ ಅವರ ತೀರ್ಮಾನ ಅತ್ಯಂತ ಸೂಕ್ತವಾಗಿದೆ ಅನ್ನೋ ರೀತಿಯಲ್ಲೇ ಎಲ್ಲರ ಮಾತುಕತೆ ಆರಂಭ ಆಯಿತು. ಆದ್ರೆ ಎಂ ಪಿ ಚುನಾವಣೆಯಲ್ಲಿ ಇದರ ಎಫೆಕ್ಟ್ ಏನೂ ಕಾಣುತ್ತಿಲ್ಲ. ಯಾವಾಗ ತಾನು ನಿಂತು ತಾನು ನಿಂತು ಗೆದ್ದಿದ್ದಂತ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆಯನ್ನ ಕೊಟ್ಟು ಆ ಒಂದು ರಾಜೀನಾಮೆಯಿಂದ ತೆರವಾಗಿದ್ದಂಥ ಕ್ಷೇತ್ರಕ್ಕೆ ಚುನಾವಣೆ ಆರಂಭ ಆಯಿತು. ಆಗ ಅಸಲಿ ವಿಷಯ ಗೊತ್ತಾಯ್ತು. ಕುಮಾರಸ್ವಾಮಿ ಇವತ್ತು ತಿರುಗಿ ನೋಡಿದ್ರೆ ನಿಜವಾಗ್ಲೂ ನಾನೆಂತ ತಪ್ಪು ಮಾಡಿದ್ದೇನೆ ಅನ್ನುವ ಮಟ್ಟಕ್ಕೆ ಕುಮಾರಸ್ವಾಮಿ ಅವರು ಬಂದು ನಿಂತಿದ್ದಾರೆ. ಏನ್ ಮಾಡ್ತಾರೆ ಈಗ ಹಾಗಾದ್ರೆ? ಸೊ ಅವ್ರೀಗ ಆಯ್ತಪ್ಪ ನಾನೆಲ್ಲ ಆಗಿದೆ, ಏನೋ ಆಗೋದು ಆಗೋಯ್ತು, ನಾನು ಬಿಜೆಪಿಯಿಂದ ಹೊರಗಡೆ ಬರ್ತೀನಿ ಅಂದ್ರೆ ಖಂಡಿತ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಥಿತಿಯಲ್ಲಿ ಈಗ ಬಂದು ನಿಂತಿದ್ದಾರೆ ಕುಮಾರಸ್ವಾಮಿ. ಯಾಕೆಂದ್ರೆ ಒಂದು ವೇಳೆ ಈ ಮೈತ್ರಿ ಮುಂದುವರೆದಿದ್ದೆ ಆದ್ರೆ ಕುಮಾರಸ್ವಾಮಿ ತನ್ನ ರಾಜಕೀಯ ಪಕ್ಷಕ್ಕೆ ಪಕ್ಷ ಭವಿಷ್ಯಕ್ಕೆ ರಾಜಕೀಯ ಭವಿಷ್ಯಕ್ಕೆ ತಾನೇ ಮುಳ್ಳನ್ನ ಹಾಕೊಂಡಂತೆ, ತಾನೇ ಬೆಂಕಿಯನ್ನ ಹಚ್ಕೊಂಡಂತ ಸ್ಥಿತಿಗೆ ಕುಮಾರಸ್ವಾಮಿ ಈಗ ತಲುಪಿದ್ದಾರೆ. ಕಾರಣ ಏನಂತಂದ್ರೆ ನೋಡಿ, ಇವತ್ತು ಜೆ ಡಿ ಎಸ್ ಎರಡು ಸ್ಥಾನದಿಂದ ನೂರ ಇಪ್ಪತ್ತೊಂದು ಸ್ಥಾನಕ್ಕೆ ಬೆಳೀತು ಅಂದ್ರೆ ದೇವೇಗೌಡರಲ್ಲಿದ್ದಂಥ ಸಿದ್ಧಾಂತ, ದೇವೇಗೌಡರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವ್ರ ಸಿದ್ಧಾಂತ ಕಾರಣ, ದೇವೇಗೌಡರು ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಅಧಿಕಾರವನ್ನು ನಡೆಸಲಿಕ್ಕೆ ಅಹಿಂದ ಮತ ಬ್ಯಾಂಕ್ ಕಾರಣ, ಅಹಿಂದ ಮತ ವರ್ಗ ಕಾರಣ, ಈ ದೇಶದ ಪ್ರಧಾನಿ ಆಗ್ಲಿಕ್ಕೂ ಕೂಡ ಕಾರಣವಾಗಿದ್ದು ಅವರ ಸಿದ್ಧಾಂತ ಮತ್ತೆ ಅವರ ಅಹಿಂದ ಮತವರ್ಗ ಯಾವತ್ತೂ ಅವ್ರನ್ನ ಕೈ ಬಿಡ್ಲಿಲ್ಲ. ಅವರದೇ ಪಕ್ಷದಲ್ಲಿ ರಾಮಕೃಷ್ಣ ಹೆಗಡೆ ಅವರು ಕೂಡ ಇರ್ತಾರೆ. ರಾಮಕೃಷ್ಣ ಹೆಗಡೆ ಬೈಫರ್ಕೇಟ್ ಕೆಟ್ಟಾಗಿ ಹೋದ ನಂತರ ಭಾರತೀಯ ಜನತಾ ಪಕ್ಷದ ಜೊತೆ ರಾಮಕೃಷ್ಣ ಹೆಗಡೆ ಹೋಗ್ತಾರೆ. ಆದ್ರೆ ದೇವೇಗೌಡರು ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷದ ಜೊತೆ ಕೈಯ ಕೈ ಜೋಡಿಸಲ್ಲ. ಬದಲಾಗಿ ತನ್ನ ಸಿದ್ಧಾಂತಕ್ಕೆ, ತನ್ನ ಏನು ತತ್ವ ಸಿದ್ಧಾಂತಗಳಿತ್ತು ಆ ತತ್ವ ಸಿದ್ಧಾಂತವನ್ನೇ ಮುಂದಿಟ್ಕೊಂಡು ರಾಜಕಾರಣವನ್ನ ಮಾಡ್ತಾ ಬರ್ತಾರೆ. ಎರಡು ಸ್ಥಾನವನ್ನು ಗೆದ್ದಿದ್ದಂಥ ದೇವೇಗೌಡರು ಮುಂದೊಂದು ದಿನ ನೂರಿಪ್ಪತ್ತೊಂದು ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ, ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ತಾರೆ. ಯಾರು ಬಿಜೆಪಿ ಜೊತೆ ಹೋಗಿದ್ದಂತ ಹೆಗಡೆ ಇದ್ರು ಅವರು ಇಡೀ ಅವರ ಪಕ್ಷವೇ ನಾಶ ಆಗುತ್ತೆ, ಪಕ್ಷವೇ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ ಕರ್ನಾಟಕದಲ್ಲಿ. ಆದ್ರೆ ಅಹಿಂದ ಮತವರ್ಗವನ್ನ ನಂಬಿದ್ದಂತ ಏನು ಅಹಿಂದ ವೋಟ್ ಬ್ಯಾಂಕ್ ಅನ್ನ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇದ್ರೂ ಕೂಡ ಅವರ ವಿರುದ್ಧ ಜೆ ಡಿ ಎಸ್ಗೆ ಮತವನ್ನ ಕೊಡ್ತಾ ಇದ್ರು ಅಹಿಂದ ವೋಟ್ ಬ್ಯಾಂಕ್. ಆ ಮಟ್ಟಕ್ಕೆ ದೇವೇಗೌಡರು ಅಹಿಂದ ವೋಟ್ ಬ್ಯಾಂಕ್ ಅನ್ನ ಕ್ಯಾಪ್ಚರ್ ಮಾಡಿದ್ರು. ಆದ್ರೆ ಕುಮಾರಸ್ವಾಮಿ ಯಾವಾಗ ಪ್ರವರ್ಧಮಾನಕ್ಕೆ ಬಂದ್ರು, ಬಂದವರೇ ನೇರವಾಗಿ ಭಾರತೀಯ ಜನತಾ ಪಕ್ಷದ ಜೊತೆ ಒಪ್ಪಂದವನ್ನ ಮಾಡ್ಕೊಂಡು ಮುಖ್ಯಮಂತ್ರಿ ಆದ್ರು ಈ ರಾಜ್ಯಕ್ಕೆ. ಮುಖ್ಯಮಂತ್ರಿಯಾಗಿ ಜಾತ್ಯತೀತ ಅಂದ್ರೆ ಏನು, ಸೆಕ್ಯುಲರ್ ಶಬ್ದ ಅರ್ಥನೇ ಗೊತ್ತಿಲ್ಲ ನನಗೆ ಅಂದ್ರು. ಸೆಕ್ಯುಲರ್ ಶಬ್ದ ಅಂದ್ರೆ ಏನು ಅಂದ್ರೆ ಅರ್ಥನೇ ಗೊತ್ತಿಲ್ಲ ನನಗೆ ಅನ್ನೋ ತರ ಮಾತನಾಡಿದ್ರು. ಆದ್ರೂ ಕೂಡ ಅಹಿಂದ ಮತವರ್ಗ ಅವರು ಕೈ ಬಿಡಲಿಲ್ಲ. ಬದಲಾಗಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೋಸ್ಕರ ಭಾರತೀಯ ಜನತಾ ಪಕ್ಷದ ಜೊತೆ ಹೋಗಿದ್ದಾರೆ, ನಮಗೆ ಏನು ತೊಂದರೆ ಆಗಲ್ಲ, ನಾವು ಅವ್ರ ಜೊತೆ ನಿಲ್ಬಹುದು ಅಂತೇಳಿ ಶೇಕಡ ನಲವತ್ತರಷ್ಟು ಅಹಿಂದ ಮತವರ್ಗ ಕುಮಾರಸ್ವಾಮಿ ಬೆನ್ನಿಗೆ ನಿಂತಿತ್ತು. ಅದರ ಪರಿಣಾಮ ಮತ್ತೊಮ್ಮೆ ಕುಮಾರಸ್ವಾಮಿ ಕಿಂಗ್ ಮೇಕರ್ ಆಗಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದ್ರು. ಆದ್ರೆ ಯಾವಾಗ ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿಯಾಗಿ ಮೋದಿ ಗೌರ್ಮೆಂಟ್ ಒಳಗಡೆ ಸೇರ್ಪಡೆಗೊಂಡ್ರು, ಆಗ ಅಹಿಂದ ಮತವರ್ಗ ಸಂಪೂರ್ಣವಾಗಿ ಕುಮಾರಸ್ವಾಮಿಯನ್ನ ಕೈ ಬಿಡ್ಲಿಕ್ಕೆ ಯೋಚನೆಯನ್ನ ಮಾಡ್ತು. ಶೇಕಡ ತೊಂಬತ್ತೈದರಷ್ಟು ಅಹಿಂದ ಮತವರ್ಗ ಕುಮಾರಸ್ವಾಮಿಯಿಂದ ದೂರ ಸರಿತು. ಅದರ ಪರಿಣಾಮ ಇವತ್ತು ಅವರ ಮಗನ ಸೋಲು. ಅವ್ರ ಮಗ ಸೋಲ್ಲಿಕ್ಕೆ ಅಕ್ಷಯ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾರೆ, ನನ್ನ ಸೋಲಿಗೆ ಕಾರಣ ಒಂದು ಸಮುದಾಯ ನನಗೆ ಮತವನ್ನು ಕೊಡ್ಲಿಲ್ಲ ಅಂತ. ಆ ಸಮುದಾಯ ಯಾಕೆ ಇನ್ನೂ ಕೂಡ ಇವರಿಗೆ ಮತವನ್ನು ಕೊಡಬೇಕು ಅನ್ನೋದು ಪ್ರಶ್ನೆ. ಕಾರಣ ಏನಂದ್ರೆ, ಇದುವರೆಗೆ ಅವ್ರ ಮತವನ್ನು ಕೊಟ್ಕೊಂಡೇ ಬಂದ್ರು. ದೇವೇಗೌಡರ ಇದು ಇರೋವರೆಗೂ ಕೂಡ ಎಲ್ಲೂ ಕೂಡ ತಪ್ಪಲಿಲ್ಲ. ಎಲ್ಲೂ ಕೂಡ ಒಂದು ವೇಳೆ ಏನಾದ್ರೂ ಅಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಸೋಲ್ತಾರೆ ಅಂತ ಗೊತ್ತಾದ ಕೂಡಲೇ ಎಲ್ಲರೂ ಕೂಡ ಜೆ ಡಿ ಎಸ್ಗೆ ಮತವನ್ನು ಕೊಡ್ತಾ ಇದ್ರು. ಅದರ ಪರಿಣಾಮ ಕಳೆದ ಬಾರಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಗೆಲ್ಲಲಿಕ್ಕೆ ಕಾರಣ ಆಗಿದ್ದು ಅಹಿಂದ ಮತವರ್ಗ. ಮೂವತ್ತು ಸಾವಿರದಷ್ಟು ಕಾಂಗ್ರೆಸ್ ಮೂವತ್ತ ಅಂದ್ರೆ ಹಾಸನದಲ್ಲಿ ಮೂವತ್ತೈದು ಸಾವಿರ ಕಾಂಗ್ರೆಸ್ ಓಟ್ ಇದೆ. ಕಾಂಗ್ರೆಸ್ ಯಾವುದೇ ಯಾರೇ ನಿಂತ್ಕೊಂಡ್ರು ಮೂವತ್ತೈದು ಸಾವಿರ ಓಟ್ ಬರುತ್ತೆ ಅಲ್ಲಿ. ಆದ್ರೆ ಅದರಲ್ಲಿ ಮೂವತ್ತು ಸಾವಿರ ಮತ ಸಂಪೂರ್ಣವಾಗಿ ಜೆ ಡಿ ಎಸ್ಗೆ ಹಾಕಿದ್ರು. ಏನು ಅಹಿಂದ ಮತವರ್ಗ ಇತ್ತು, ಆ ಮೂವತ್ತು ಸಾವಿರ ಮತ ಸಂಪೂರ್ಣವಾಗಿ ಜೆ ಡಿ ಎಸ್ ಪಾಲಾಯಿತು. ಅದರ ಪರಿಣಾಮ ಅಲ್ಲಿ ಪ್ರೀತಮ್ ಗೌಡರು ಸೋತ್ರು, ಬ ಅವರ ಜೆ ಡಿ ಎಸ್ ಶಾಸಕರು ಅಲ್ಲಿ ಗೆಲುವನ್ನ ಸಾಧಿಸಿದ್ರು. ಆದ್ರೆ ಈ ಮುಂದಿನ ಚುನಾವಣೆಯಲ್ಲಿ ಆಗ ಹಂಗಾಗತ್ತಾ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ಖಂಡಿತವಾಗಲೂ ಮುಂದಿನ ಚುನಾವಣೆಯಲ್ಲಿ ಅಹಿಂದ ಮತವರ್ಗ ಅಪ್ಪಿತಪ್ಪಿ ಕೂಡ ಒಂದು ಓಟ್ ಹಾಕಲ್ಲ.
ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಜೆ ಡಿ ಎಸ್ ಇದ್ದಿದ್ರೆ, ಜೆ ಡಿ ಎಸ್ ಇಂಡಿಪೆಂಡೆಂಟ್ ಆಗಿದ್ದಿದ್ರೆ ನಿಜವಾಗಲೂ ಮುಂದಿನ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತೆ ಪುನಃ ಮೂವತ್ತರಿಂದ ನಲವತ್ತು ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಕಿಂಗ್ ಮೇಕರ್ ಆಗತಕ್ಕಂಥ ಎಲ್ಲ ಸಾಧ್ಯತೆಗಳಿತ್ತು. ಆದರೆ ಯಾವಾಗ ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆ ಕೈ ಜೋಡಿಸಿ ಕೇಂದ್ರದಲ್ಲಿ ಮಂತ್ರಿ ಆದ್ರು, ಅವ್ರ ಕಾರ್ಯಕರ್ತರಿಗೆ ಖುಷಿ ಆಯಿತು, ಅವ್ರನ್ನ ಬೆಂಬಲಿಸ್ತಾ ಇದ್ದಂಥ ಭಾರತೀಯ ಜನತಾ ಪಕ್ಷಕ್ಕೆ ಖುಷಿ ಆಯಿತು. ಆದರೆ ಅವ್ರನ್ನ ಬೆಂಬಲಿಸಿ ಅವ್ರನ್ನ ಗೆಲ್ಲಿಸಿ ವಿಧಾನಸೌಧಕ್ಕೆ ಮತ್ತೆ ಪಾರ್ಲಿಮೆಂಟ್ಗೆ ಕಳಿಸಿದ್ರಲ್ಲ ಅಹಿಂದ ಮತವರ್ಗ, ಆ ಅಹಿಂದ ಮತವರ್ಗಕ್ಕೆ ನಿಜವಾಗ್ಲೂ ಬೇಸರ ಆಯಿತು. ಅಹಿಂದ ಮತವರ್ಗ ನಮ್ಮ ರಕ್ಷಣೆಗೆ ಕುಮಾರಸ್ವಾಮಿ ಇಲ್ಲ ಅನ್ನೋದು ಗ್ಯಾರಂಟಿ ಆಯಿತು. ಕಾರಣ ಏನಂದ್ರೆ ಈ ವಕ್ಫ್ ವಿಚಾರ ಬಂತು. ವಕ್ಫ್ ವಿಚಾರ ಬಂದಾಗ ಕುಮಾರಸ್ವಾಮಿ ತುಡಿಪಿಟ್ಟಿ ಕಣ್ಣಿಲ್ಲ. ಅದ್ರ ಜೊತೆಗೆ ನಾನು ಮುಸಲ್ಮಾನರನ್ನ ನಂಬಿ ರಾಜಕಾರಣವನ್ನ ಮಾಡ್ತಾ ಇಲ್ಲ, ನಾನು ಹೈಂದವನ್ನ ನಂಬಿ ಮಾ ರಾಜಕಾರಣವನ್ನ ಮಾಡ್ತಾ ಇಲ್ಲ, ಅವ್ರನ್ನ ನಂಬ್ಕೊಂಡೇ ಇಲ್ಲ ನಾನು ಅನ್ನೋ ಉಡಾಫೆ ಉತ್ತರಗಳನ್ನ ಕುಮಾರಸ್ವಾಮಿ ಕೊಡ್ತಾ ಬಂದ್ರು. ಈಗೇನಾಗಿದೆ ಅಂದ್ರೆ, ಈಗ ಅವರು ಇಲ್ಲಪ್ಪ ಇಂದ ನೋಡಿದ್ರೆ ನಾನು ಮುಂದೆ ಎಲ್ಲ ಚುನಾ ವಿಧಾನಸಭಾ ಚುನಾವಣೆ ಚುನಾವಣೆಗಳನ್ನ ಗೆಲ್ಲಬೇಕು ಅಂದ್ರೆ ಖಂಡಿತವಾಗ್ಲೂ ಅಹಿಂದ ಓಟ್ ಬೇಕೇ ಬೇಕು, ಹಾಗಾಗಿ ನಾನು ವಾಪಸ್ ಬರ್ತೀನಿ ಅಂತಂದ್ರೆ ಖಂಡಿತ ಕುಮಾರಸ್ವಾಮಿ ಅವ್ರ ಕೈಲಿ ಬಿಜೆಪಿಯಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಮೈತ್ರಿಯನ್ನ ಕಟ್ಕೊಳ್ಳಿಕ್ಕೆ ಅಂತೂ ಸಾಧ್ಯನೇ ಇಲ್ಲ. ಕಾರಣ ಅಂದ್ರೆ ಅವ್ರ ಮೇಲಿರ್ತಕ್ಕಂಥ ಹಗರಣಗಳು, ಅವ್ರ ಮೇಲಿರ್ತಕ್ಕಂಥ ಹಗರಣಗಳಿದ್ದಾವಲ್ಲ, ಹಗರಣಗಳು ಒಂದ್ ವೇಳೆ ಕುಮಾರಸ್ವಾಮಿ ಬಿಜೆಪಿಯಿಂದ ಹೊರಗಡೆ ಬಂದಿದ್ದೇ ಆದ್ರೆ ಕುಮಾರಸ್ವಾಮಿ ಬಂಧನ fix. E D, C B I, I T Kumaraswamy ಮೇಲೆ ದಾಳಿಯನ್ನ ಮಾಡ್ತವೆ. ಸೊ ಗಣಿ ಹಗರಣ ಇರ್ಬೋದು ಅಥವಾ ಬೇರೆ ಬೇರೆ ಹಗರಣಗಳೇನಿದ್ದಾವೆ, ಆ ಎಲ್ಲ ಹಗರಣಗಳು ಕುಮಾರಸ್ವಾಮಿ ತಲೆಗೆ ಕಟ್ಕೊಳ್ತವೆ. ಸೊ ಈಗ ಕುಮಾರಸ್ವಾಮಿ ಆ ಕಡೆ ಬಿಜೆಪಿಯನ್ನು ಬಿಡುವಂತೂ ಇಲ್ಲ, ಈ ಕಡೆ ಬಿಜೆಪಿಯಿಂದ ಹೊರಗಡೆ ಬರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಒಂದು ಸ್ಥಿತಿಗೆ ಬಂದು ನಿಂತಿದ್ದಾರೆ. ಸೊ ನಿಜವಾಗ್ಲೂ ಇದು ಜ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಇದರ ಇಂಪ್ಯಾಕ್ಟ್ ನಾವು ನೋಡ್ಬೋದು ನೋಡ್ಬೋದು ಕಾ ಯಾವುದೇ ಕಾರಣಕ್ಕೂ ಕೂಡ ಮುಂದಿನ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಹತ್ತೊಂಬತ್ತು ಸೀಟ್ ಅಲ್ಲ ಹತ್ತು ಸೀಟ್ ಗೆಲ್ಲೋದು ಕಷ್ಟ. ಕಾರಣ ಅಂದ್ರೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅಹಿಂದ ಮತ ಬ್ಯಾಂಕ್ ತುಂಬಾ ಇಂಪಾರ್ಟೆಂಟ್. ಯಾವುದೇ ಒಬ್ಬ ಶಾಸಕ ಗೆಲ್ಲಬೇಕು ಅಂತ ಅಂದ್ರೆ ಭಾರತೀಯ ಜನತಾ ಪಕ್ಷದ ಏನೇ ರೀತಿ ಮಾಡ್ಕೊಂಡು ಹೋದ್ರು ಕೂಡ ಅಹಿಂದ ಮತವರ್ಗ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದೆಲ್ಲದರ ಜೊತೆಗೆ ಬಂಡಾಯ ಬಂಡಾಯ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಈಗ ಲೋಕಸಭಾ ಚುನಾವಣೆ ಆದಂಗೆ ವಿಧಾನಸಭಾ ಚುನಾವಣೆ ಆಗಲ್ಲ. ವಿಧಾನಸಭಾ ಚುನಾವಣೆಗಳಲ್ಲಿ ಸ್ಥಳೀಯ ನಾಯಕರು, ಸ್ಥಳೀಯ ಲೀಡರ್ಗಳು ಎಲ್ಲೆಲ್ಲಿ B J P J D S strong ಇದೆಯೋ ಅಲ್ಲಿ ಎಲ್ಲ ವಿರೋಧ ಆಗುತ್ತೆ, ಎಲ್ಲ ವಿರೋಧ ಆಗುತ್ತೆ. ಹಾಸನದಲ್ಲಿ ಪ್ರೀತಮ್ ಗೌಡ್ರು ಈಗಾಗಲೇ ಕಾಂಗ್ರೆಸ್ ಮನೆಗೆ ಕಾಲಿಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಹಾಗೆ ನೋಡ್ಕೊಂಡ್ ಬನ್ನಿ, ನೀವು ಯಾವುದೇ ಕ್ಷೇತ್ರಕ್ಕೆ ಹೋಗಿ ಎಲ್ಲಿ B J P M L A ಗೆದ್ದಿದ್ದಾನೋ ಅಲ್ಲೊಂದು ವೇಳೆ B J P M L A ticket ಕೊಟ್ರೆ ಜೆ ಡಿ ಎಸ್ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ. ಜೆ ಡಿ ಎಸ್ ನಾಯಕರು ಆಟೋಮೆಟಿಕ್ ಆಗಿ ಪಕ್ಷವನ್ನು ಬಿಡ್ತಾರೆ. ಎಲ್ಲಿ ಜೆ ಡಿ ಎಸ್ ಸ್ಟ್ರಾಂಗ್ ಇದೆಯೋ ಅಲ್ಲಿ ಜೆ ಡಿ ಎಸ್ಗೆ ಸ್ಥಾನವನ್ನು ಬಿಟ್ಕೊಟ್ರೆ ಬಿಜೆಪಿ ನಾಯಕರು ಬಂಡಾಯವನ್ನು ಹೇಳ್ತಾರೆ. ಸೊ ಬಂಡಾಯ ಅದು ಜೆ ಡಿ ಎಸ್ ಅನ್ನು ಸೋಲಿಸ್ತಾರೆ. ಸೊ ಹಾಗಾಗಿ ನಿಜವಾಗ್ಲೂ ಇದು ಜೆ ಡಿ ಎಸ್ಗೆ ಒಂದು ರೀತಿ ಬಿಸಿ ತುಪ್ಪನೇ. ಒಂದ್ ವೇಳೆ ನುಂಗಂಗೂ ಇಲ್ಲ, ಈ ಕಡೆ ಉಗಿಯುವಾಗಿಲ್ಲ. ಉಗಿದ್ರೆ ತುಪ್ಪ ವೇಸ್ಟ್ ಆಗಿ ಆಗುತ್ತೆ, ನುಂಗಿದ್ರೆ ಆ ಕರಡು ಸುಟ್ಟೋಗುತ್ತೆ. ಸೊ ಈ ಸ್ಥಿತಿಯಲ್ಲಿ ಈಗ ಕುಮಾರಸ್ವಾಮಿ ಅವರು ಹಡಕತ್ರಿಗೆ ಸಿಗಿ ಸಿಗಾಕೊಂಡಿದ್ದಾರೆ. ಸೊ ಏನ್ ಮಾಡೋದಪ್ಪ, ಒಂದ್ ವೇಳೆ ಅದರಿಂದ ಹೊರಗಡೆ ಬರೋದಾ? ಸಾಧ್ಯ ಇಲ್ಲ. ಅಲ್ಲೇ ಇರೋದ, ಅಲ್ಲೇ ಇದ್ದು ಎದುರಿಸೋಣ ಅಂದ್ರೂ ಕೂಡ ಅದು ನಿಜವಾಗ್ಲೂ ಅಸಾಧ್ಯವಾದಂಥ ಮಾತಾಗ್ತಾ ಇದೆ. ನಿಜವಾಗ್ಲೂ ಜೆ ಡಿ ಎಸ್ಗೆ ಇದು ಈ ಒಂದು ಒಪ್ಪಂದ ಇದೆಯಲ್ಲ ಅಥವಾ ಈ ಮೈತ್ರಿ ಇದೆಯಲ್ಲ, ಇದು ಹೊರೆ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಸೊ ಈ ಮೈತ್ರಿಯನ್ನು ಮಾಡ್ಕೊಂಡು ಜೆ ಡಿ ಎಸ್ ಮುಂದಿನ ಚುನಾವಣೆಯನ್ನು ಎದುರಿಸಿದ್ರೆ ಏನಾಗ್ಬೋದು? ಜೆ ಡಿ ಎಸ್ ಕಥೆ ಏನಾಗ್ಬೋದು? ಜೆ ಡಿ ಎಸ್ ಅಸ್ತಿತ್ವ ಇರುತ್ತಾ? ಜೆ ಡಿ ಎಸ್ ನಿಜವಾಗ್ಲೂ ಗೆಲ್ಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.